ವೀಕ್ಷಕರೇ, ಬಿಗ್ ಬಾಸ್ ಅಂದ್ರೇನೆ ಹಾಗೆ. ಬಿಗ್ ಬಾಸ್ ಒಂದು ರೀತಿ ಕುತೂಹಲದ ಗೂಡಾಗಿದೆ. ವೀಕ್ಷಕರು ಬೈಯುತ್ತಲೇ ಬಿಗ್ ಬಾಸ್ ನೋಡ್ತಾರೆ. ಅದರಲ್ಲೂ ಫಿನಾಲೆ ಬರ್ತಿದ್ದ ಹಾಗೆ ಬಿಗ್ ಬಾಸ್ ಕಾವು ಹೆಚ್ಚಾಗುತ್ತೆ. ಸ್ಪರ್ಧಿಗಳ ಪರ ವಿರೋಧದ ಚರ್ಚೆ ನಡೆಯುತ್ತೆ. ಸದ್ಯ ಕನ್ನಡ ಬಿಗ್ ಬಾಸ್ ಸೀಸನ್ ಹತ್ತರ ಬಗ್ಗೆಯೂ ಭಾರೀ ಚರ್ಚೆ ನಡೀತಾ ಇದೆ. ಅದರಲ್ಲೂ ಗೆಲ್ಲುವ ಸ್ಪರ್ಧಿ ಯಾರಾಗಿರ್ಬೋದು ಅನ್ನೋ ಲೆಕ್ಕಾಚಾರ ಶುರುವಾಗಿದೆ. ಟಾಪ್ ಐದರಲ್ಲಿ ಕಾಣಿಸಿಕೊಳ್ಳುವ ಸ್ಪರ್ಧಿಗಳು ಯಾರ್ಯಾರು ಅನ್ನೋದ್ರ ಬಗ್ಗೆ ವೀಕ್ಷಕರು ಈಗಾಗಲೇ ಊಹಿಸಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ನಮ್ರತಾ ಕ್ಯಾಪ್ಟನ್ ಆಗಿದ್ರೆ ಮುಂದಿನ ವಾರಕ್ಕೆ ತನಿಷಾ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಟ್ರೋಫಿಯನ್ನ ಮಹಿಳಾ ಸ್ಪರ್ಧಿಯೊಬ್ಬರು ಗೆಲ್ಲಲಿ ಅಂತ ಬಹುತೇಕ ಮಂದಿ ಹೇಳ್ತಿದ್ದಾರೆ. ಹೀಗಿರುವಾಗಲೇ ಬಿಗ್ ಬಾಸ್ ಮನೆಯ ಮಹಿಳಾ ಸ್ಪರ್ಧಿಯೊಬ್ಬರು ದಾಖಲೆ ಮೇಲೆ ದಾಖಲೆ ನಿರ್ಮಿಸಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಅತಿ ದೊಡ್ಡ ದಾಖಲೆ ಆಗಲಿದೆ. ಹಾಗಾದ್ರೆ ಆ ಮಹಿಳಾ ಸ್ಪರ್ಧಿ ಯಾರು? ಅಷ್ಟಕ್ಕೂ ಅವರು ಬರೆದಂತಹ ದಾಖಲೆ ಯಾವುದು? ರಾತ್ರೋರಾತ್ರಿ ಇಷ್ಟೊಂದು ಫೇಮಸ್ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು? ಈ ಬಾರಿಯ ಟ್ರೋಫಿಯನ್ನ ಯಾರು ಗೆಲ್ಲಲಿದ್ದಾರೆ? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಕೂಡ ಬಿಗ್ ಬಾಸ್ ಅನ್ನ ಪ್ರತಿನಿತ್ಯ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಕನ್ನಡ ಕಿರುತೆರೆಯ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ವೀಕ್ಷಕರೇ, ಈ ಬಾರಿಯ ಸೀಸನ್ನಲ್ಲಿ ಮಹಿಳಾ ಸ್ಪರ್ಧಿಗಳು ಹೆಚ್ಚು ಸದ್ದು ಮಾಡ್ತಿದ್ದಾರೆ. ತನಿಷಾ, ಸಿರಿ, ಸಂಗೀತ, ನಮ್ರತಾ ಎಪ್ಪತ್ತೈದು ದಿನಗಳನ್ನು ದಾಟಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಸತತವಾಗಿ ಸುಮಾರು ಎಂಬತ್ತು ದಿನಗಳು ಮನೆಯವರನ್ನ ಬಿಟ್ಟು ಇರೋದು ಅಂತ ಹೇಳಿದ್ರೆ ತಮಾಷೆ ವಿಷಯ ಅಲ್ಲವೇ ಅಲ್ಲ. ಈ ವಾರದಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಕುಟುಂಬದವರನ್ನ ಕರೆಸಿ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ನೀಡಿದ್ರು. ಈ ಪೈಕಿ ಬಹುತೇಕರು ಹೇಳಿದ್ದು ಮಹಿಳಾ ಸ್ಪರ್ಧಿಯೊಬ್ಬರು ಬಿಗ್ ಬಾಸ್ ವಿನ್ನರ್ ಆಗಲಿ ಅಂತ. ಹೀಗಾಗಿ ಫಿನಾಲೆ ಹತ್ತಿರ ಬರ್ತಿದ್ದ ಹಾಗೆ ಗೆಲ್ಲುವ ಸ್ಪರ್ಧೆಯ ಬಗ್ಗೆ ಲೆಕ್ಕಾಚಾರ ಶುರುವಾಗಿದೆ. ಯಾರು ಟ್ರೋಫಿಯನ್ನ ಎತ್ತಿ ಹಿಡಿತಾರೆ, ಯಾರು ಟಾಪ್ ಐದರಲ್ಲಿ ಕಾಣಿಸಿಕೊಳ್ತಾರೆ ಅನ್ನುವ ಬಿಗ್ ಬಾಸ್ ಫಿನಾಲೆ ಪೂರ್ವ ಸಮೀಕ್ಷೆಗಳು ಹೊರಬಿದ್ದಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಡೆಸುವಂತಹ ಪೋಲ್ಗಳಲ್ಲಿ ಮೂರ್ನಾಲ್ಕು ಸ್ಪರ್ಧಿಗಳಿಗೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಿದೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದನ್ನ ಊಹಿಸೋದು ಸುಲಭ ಅಂತಲೇ ಹೇಳಬಹುದು. ಇದರಲ್ಲಿ ಮಹಿಳಾ ಸ್ಪರ್ಧಿಗಳಲ್ಲಿ ನಡೆಸಿದಂತಹ ಪೋಲ್ಗಳಲ್ಲಿ ಗೆಲ್ಲುವ ಸ್ಪರ್ಧಿ ಅಂತ ಅನಿಸ್ಕೊಂಡಿದ್ದು ಬೇರಾರು ಅಲ್ಲ, ಅದು ಸಂಗೀತ ಶೃಂಗೇರಿ. ಹೌದು, ಸಂಗೀತ ಶೃಂಗೇರಿ ಅವರಿಗೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿರುವ ನಾಲ್ವರು ಮಹಿಳಾ ಸ್ಪರ್ಧಿಗಳ ಪೈಕಿ ಸಂಗೀತ ಶೃಂಗೇರಿ ಅವರು ಶೇಕಡ ಅರವತ್ನಾಲ್ಕರಷ್ಟು ಮತಗಳನ್ನು ಪಡೆದಿದ್ದಾರೆ. ತನಿಷಾ ಶೇಕಡ ಹತ್ತೊಂಬತ್ತರಷ್ಟು ಮತಗಳನ್ನು ಪಡೆದರೆ ನಮ್ರತಾ ಶೇಕಡ ಹತ್ತರಷ್ಟು ಮತಗಳನ್ನು ಪಡೆದಿದ್ದಾರೆ. ಇನ್ನು ಸಿರಿ ಅವರಿಗೆ ಏಳರಷ್ಟು ಮತಗಳು ಬಂದಿದೆ. ಹೀಗಾಗಿ ಮಹಿಳಾ ಸ್ಪರ್ಧಿಗಳ ಪೈಕಿ ರ್ಯಾಂಕಿಂಗ್ ಮಾಡೋದಾದ್ರೆ ಸಂಗೀತ ಹಾಗೆ ತನಿಷಾ ಮೊದಲೆರಡು ಸ್ಥಾನದಲ್ಲಿದ್ದಾರೆ. ಚಾರ್ಲಿ ಸಿನಿಮಾದ ಖ್ಯಾತಿಯೊಂದಿಗೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಪಡೆದಂತಹ ಸಂಗೀತ ಅವರಿಗೆ ಬಿಗ್ ಬಾಸ್ ಮನೆಗೆ ಬರೋದು ಚೂರು ಇಷ್ಟ ಇರಲಿಲ್ವಂತೆ. ಕೋಟಿ ಕೊಟ್ಟರು ಬಿಗ್ ಬಾಸ್ ಮನೆಗೆ ಬರೋಲ್ಲ ಅಂತ ಒಂದು ಸಂದರ್ಭದಲ್ಲಿ ಹೇಳಿಕೊಂಡಿದ್ರು. ಆದ್ರೆ ಈಗ ಅವರು ಬಿಗ್ ಬಾಸ್ ಮನೆಗೆ ಬಂದ ನಂತರದಲ್ಲಿ ಅವರ ಅಭಿಮಾನಿ ಬಳಗ ಮತ್ತಷ್ಟು ಹೆಚ್ಚಾಗಿದೆ. ಬಿಗ್ ಬಾಸ್ ಮನೆಗೆ ಬಂದ ಒಂದೆರಡು ವಾರಗಳಲ್ಲಿ ಸಾಕಷ್ಟು ಸದ್ದು ಮಾಡಿದ್ರು. ಫಿಟ್ನೆಸ್ ಫ್ರೀಕ್ ಆಗಿರುವ ಸಂಗೀತ ಕ್ರೀಡೆಯಲ್ಲೂ ಮುಂದಿದ್ರು. ಹೀಗಾಗಿ ಅದು ಬಿಗ್ ಬಾಸ್ ಟಾಸ್ಕ್ಗಳಲ್ಲಿ ಅವರಿಗೆ ಸಹಾಯ ಆಯಿತು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸದಾ ಆಕ್ಟಿವ್ ಆಗಿರುವಂತಹ ಸಂಗೀತ ಅವರು ಬೇರೆ ಬೇರೆ ರೀತಿಯ ಸ್ಟ್ರಾಟಜಿಗಳನ್ನ ಮಾಡಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಟವಾಡಿದ್ರು. ಇನ್ನು ಅವರು ಅತಿ ಹೆಚ್ಚು ಕಣ್ಣೀರಾಗ್ತಾರೆ ಅನ್ನುವ ಆರೋಪ ಸಹ ಇದೆ. ಆದರೆ ಯಾವಾಗ ಅವರು ಚೆನ್ನಾಗಿ ಆಟವಾಡ್ತಿದ್ದಾರೆ, ಟಾಸ್ಕ್ಗಳಲ್ಲಿ ಮುಂದಿದ್ದಾರೆ, ತಂಡದ ನಾಯಕತ್ವವನ್ನ ನೀಡಲಾಗ್ತಿದೆ ಅಂದಾಗ ಮನೆಯ ಬಹುತೇಕ ಸ್ಪರ್ಧಿಗಳು ಅವರನ್ನ ಟಾರ್ಗೆಟ್ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಶುರುವಿನಿಂದಲೂ ಅತಿ ಹೆಚ್ಚು ನಿಂದನೆಗೆ ಒಳಗಾಗಿದ್ದು, ಉಳಿದ ಸ್ಪರ್ಧಿಗಳಿಂದ ಅತಿ ಹೆಚ್ಚು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಹಾಗೆ ಅತಿ ಹೆಚ್ಚು ಟಾರ್ಗೆಟ್ ಆಗಿದ್ದು ಅಂತ ಹೇಳಿದ್ರೆ ಅದು ಸಂಗೀತ ಶೃಂಗೇರಿ. ಸದ್ಯ ಬಿಗ್ ಬಾಸ್ ಮನೆಯ ಉಳಿದ ಸ್ಪರ್ಧಿಗಳು ಮಾಡಿದ ಈ ಕೆಲಸವೇ ಸಂಗೀತಾರನ್ನ ಇಷ್ಟು ಎತ್ತರಕ್ಕೆ ಕೊಂಡೊಯ್ದಿದೆ. ನಾಮಿನೇಷನ್ ವಿಚಾರದಲ್ಲಿ, ಕಳಪೆ ವಿಚಾರದಲ್ಲಿ ಸಂಗೀತ ಹೆಸರು ಬಂದೇ ಬರುತ್ತೆ. ಬಹುತೇಕ ಸ್ಪರ್ಧಿಗಳು ಸಂಗೀತಾರನ್ನ ಟಾರ್ಗೆಟ್ ಮಾಡಿ ಮಾನಸಿಕವಾಗಿ ಕುಗ್ಗುವ ಹಾಗೆ ಮಾಡಿದ್ರು. ಅಷ್ಟೇ ಅಲ್ಲ, ಅದರಲ್ಲೂ ಪ್ರಮುಖವಾಗಿ ವಿನಯ್ ಸಂಗೀತ ಈ ಮನೆಯ ನೆಗೆಟಿವ್ ಸ್ಪರ್ಧಿ ಅಂತ ಹೇಳಿದ್ರೆ ತುಕಾಲಿ ಸಂತೋಷ್ ಸಂಗೀತಾರನ್ನ ಅಪಶಕುನ ಅಂತ ಕರೆದ್ರು. ಇಷ್ಟೆಲ್ಲ ಹಿಂಸೆಯನ್ನ ಅನುಭವಿಸಿದ್ರು ಸಹ ಸಂಗೀತ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಕುಗ್ಗಲಿಲ್ಲ. ಛಲದಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಆಟವಾಡಿದ್ರು. ಪರಿಣಾಮ ವಾರದಿಂದ ವಾರಕ್ಕೆ ಸಂಗೀತ ಅಭಿಮಾನಿ ಬಳಗ ದೊಡ್ಡದಾಗ್ತಾ ಹೋಯಿತು. ವೀಕ್ಷಕರಿಂದ ಸಂಗೀತಾರಿಗೆ ವ್ಯಾಪಕವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಉಳಿದ ಸ್ಪರ್ಧಿಗಳು ಟಾರ್ಗೆಟ್ ಮಾಡಿದ್ದೇ ಹಾಗೆ ಸಂಗೀತಾರ ಆಟದ ವೈಖರಿಯೇ ಈ ಮಟ್ಟದ ಬೆಂಬಲಕ್ಕೆ, ಈ ಮಟ್ಟಿಗೆ ಅವರು ಫೇಮಸ್ ಆಗೋದಕ್ಕೆ ಕಾರಣವಾಯಿತು. ಸದ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ದಾಖಲೆ ಬರೆದಿದ್ದಾರೆ. ಟ್ವಿಟರ್ನಲ್ಲಿ ಸಂಗೀತ ಶೃಂಗೇರಿ ಅವರಿಗೆ ಬೆಂಬಲ ಸೂಚಿಸಿ ಸಾಕಷ್ಟು ಟ್ವೀಟ್ಗಳು ಬರ್ತಾ ಇದೆ. ಉಳಿದ ಸ್ಪರ್ಧಿಗಳನ್ನ ಮೀರಿಸಿ ದಾಖಲೆ ಮಟ್ಟದಲ್ಲಿ ಸಂಗೀತ ಶೃಂಗೇರಿ ಹೆಸರು ಟ್ವೀಟ್ ಆಗ್ತಾ ಇದೆ. ಹೀಗಾಗಿ ಸಂಗೀತ ಶೃಂಗೇರಿ ಅವರ ಹೆಸರು ಸದ್ಯ ಟ್ರೆಂಡಿಂಗ್ನಲ್ಲಿದೆ. ಆ ಮೂಲಕ ಈ ಬಾರಿಯ ಸೀಸನ್ನಲ್ಲಿ ದಾಖಲೆ ನಿರ್ಮಿಸಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಟ್ರೋಫಿಯನ್ನ ಗೆಲ್ಲಬೇಕು? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ ನೋಡುವ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಒಂದು ವಿಡಿಯೋನ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.